ಎಲ್ರಿಗೂ ನಮಸ್ಕಾರ. ನಮ್ಮ ಹೊಸ ಹೊಸ ಚಾನಲ್ praveentalks ಕನ್ನಡಿಗ YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪಾ ಇವತ್ತು ನೋಡ್ತಾ ಇದ್ದೀರಾ ಅಂತ ಅಂದ್ರೆ, ನೀವೆಲ್ಲ ನೋಡ್ತಿರೋ ಹಾಗೆ ರೇಷ್ಮೆ ಹುಳು ಸಾಕಾಣಿಕೆ ಇವ್ರು ಮಾಡ್ತಿದ್ದಾರೆ. ನೋಡ್ತಿರೋ ಹಾಗೆ ಇವಾಗೆಲ್ಲ ಯುವಕರು ಏನ್ ಮಾಡ್ತಿದ್ದಾರೆ ಅಂತ ಅಂದ್ರೆ, ಓದ್ಬಿಟ್ಟು ಎಲ್ಲ ಬೆಂಗಳೂರಿಗೆ ಹೋಗ್ತವ್ರೆ. ಲೈಕ್ ಈಗ ಹಳ್ಳಿ ಕಡೆಯಲ್ಲಿ ಏನು ಮಾಡಕ್ ಆಗಲ್ಲ, ಏನು ಇನ್ಕಮ್ ತೆಗಿಯಕ್ ಆಗಲ್ಲ. ಸೊ ಹಂಗಾಗಿ ಬೆಂಗಳೂರಿಗೆ ಹೋಗ್ಬಿಟ್ರೆ ಒಂದು ಒಳ್ಳೆ ದುಡ್ಡು ಮಾಡ್ಬೋದು ಅಂತ ಬೆಂಗಳೂರಿಗೆಲ್ಲ ಹೋಗ್ತಿದ್ದಾರೆ ಯುವಕರು, ಹಳ್ಳಿ ಸೈಡ್ ಅವರೆಲ್ಲ. ಸೊ ಅಂತದ್ರಲ್ಲಿ ಒಂದು ಏನಾದ್ರೂ ಹಳ್ಳಿ ಲೈಫಲ್ಲಿ, ಹಳ್ಳಿ ಜೀವನದಲ್ಲಿ ಏನಾದ್ರು ಸೈಡ್ ಇನ್ಕಮ್ ತೆಗಿಯೋಣ, ಏನಾದ್ರೂ ಅಚೀವ್ ಮಾಡ್ಬೇಕಂತ, ಒಂದು ಹಳ್ಳಿ ಲೈಫಲ್ಲೇ ಏನಾದ್ರು ಅಚೀವ್ ಮಾಡ್ಬೇಕಂತ ಒಂದು ರೇಷ್ಮೆ ಹುಳು ಸಾಕಾಣಿಕೆ ಮಾಡಿ ಇದನ್ನ A to Z procedure, ಇದು ಯಾವ ತರ ಸ್ಟಾರ್ಟ್ ಮಾಡಬೇಕು, ಏನ್ ಮಾಡ್ಬೇಕು ಅಂತ A to Z procedure ನಾವು ಇದರಲ್ಲಿ ಇನ್ಫಾರ್ಮೇಶನ್ ವಿಡಿಯೋನ ನಿಮಗೆ ಕೊಡ್ತೀವಿ. ಅದಕ್ಕಾಗಿ ಸ್ಕಿಪ್ ಮಾಡ್ದಲೆ ವಿಡಿಯೋನ ಕಂಪ್ಲೀಟ್ ನೋಡಿ, ನಿಮಗೊಂದು ಐಡಿಯಾ ಸಿಗುತ್ತೆ ಯಾವ ತರ ಮಾಡ್ಬೇಕಂತ, ಹೇಗೆ ಹೇಗೆ ರೇಷ್ಮೆ ಹುಳು ಸಾಕಾಣಿಕೆ ಮಾಡೋದು, ಮತ್ತೆ ಇದಕ್ಕೇನಾದ್ರೂ ಸಬ್ಸಿಡಿ ಬರುತ್ತೋ ಇಲ್ವೋ, ಮತ್ತೆ ಹುಳುಗಳನ್ನ ಯಾವ ತರ ಮೇಂಟೈನ್ ಮಾಡಬೇಕು, ಮತ್ತೆ ನೋಡ್ಕೊಬೇಕು, ಮತ್ತೆ ಎಷ್ಟು ಇನ್ಕಮ್ ಬರುತ್ತೆ ತಿಂಗಳಾಗೆ, ಅಂಡ್ ಆಲ್ಸೋ ಯಾವ ತರ ಇದನ್ನ ಸೇಲ್ ಮಾಡಬೇಕು, ಪ್ರತಿ ಪ್ರತಿ ಸ್ಟೆಪ್ ಬೈ ಸ್ಟೆಪ್ ಇವ್ರು ನಿಮಗೆ ಹೇಳ್ಕೊಂಡು ಹೋಗ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ವಿಡಿಯೋನ ಪೂರ್ತಿ ಕೊನೆ ತನಕ ನೋಡಿ. ನೋಡ್ತಿದ್ದೀರಲ್ಲ, ಇವರೇ ಈಗ ಓನರು. ಸೊ ಇವರು ಅವ್ರದ್ದು ಒಂದು ಇಂಟ್ರೊಡಕ್ಷನ್ ಕೊಡ್ತಾರೆ, ನೋಡೋಣ, ಕೇಳ್ಕೊಂಬನ್ನಿ. Sir welcome sir.
ಹ್ಞೂ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು, ಶ್ರೀರಾಮ್ಪುರ ಹೋಬಳಿ, ಸೋಮೇನಹಳ್ಳಿ ಅಂತ, ಗುರುಸ್ವಾಮಿ ಅಂತ ನಮ್ಮ ಹೆಸರು.
ಹಾಂ ಹಾಂ ಓಕೆ ಓಕೆ ಹಾಂ
ನಾವು ರೇಷ್ಮೆ ಮಾಡೋಕೆ ನಿಂತ್ಕೊಂಡು ಒಂದು 8 ವರ್ಷ ಆಯ್ತು.
ಓಕೆ
ನಮಗೆ ರೇಷ್ಮೆಯಲ್ಲಿ ತುಂಬ ಆದಾಯ ಇದೆ.
ಹಾಂ
ಹಾಗಾಗಿ ರೇಷ್ಮೆ ಬೆಳ್ಕೊಂಡು ಚೆನ್ನಾಗಿ ಅಭಿವೃದ್ಧಿಯಾಗಿ ಚೆನ್ನಾಗಿದ್ದೀವಿ.
ಹಾಂ
ಇದು ಬಿಟ್ಟರೆ ನಮಗೆ ಬೇರೆ ಏನು ಗೊತ್ತಿಲ್ಲ, ಆರಂಭ ಮಾಡಲ್ಲ ನಾವು. ರಾಗಿ ಇವೆಲ್ಲ ಕಡಿಮೆ, ರೇಷ್ಮೆನೇ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ ಸರ್, ಒಂದು ಎಷ್ಟು ಒಂದು ವರ್ಷಕ್ಕೆ ಎಷ್ಟು ಬೆಳೆ ಬೆಳಿಬೋದು ಸರ್?
ಹ್ಞೂ, ವರ್ಷಕ್ಕೆ 4 ಬೆಳೆ ಇದು, 3 ತಿಂಗಳಿಗೆ ಒಂದು ಬೆಳೆ, 4 ಬೆಳೆ ಮಾಡ್ತೀವಿ ವರ್ಷಕ್ಕೆ.
ಓಕೆ ಓಕೆ ಹಾಂ ಹಾಂ
ತುಂಬ ಚೆನ್ನಾಗಿದೆ ಬೆಳೆ ಇದು. ನಮಗೆ ಯಾವಾಗಲೂ ಇದೇ ನಮಗೆ ಜೀವನಕ್ಕೆ ಆಧಾರವಾಗಿ ಸ್ತಂಭ, ಇದೇ ಸ್ತಂಭ ನಮಗೆ ಜೀವನಕ್ಕೆ.
ಓಕೆ ಹಾಂ ಓಕೆ.
ಉತ್ತಮವಾಗಿ ಬೆಳೆ ಬರುತ್ತೆ.
ಒಂದು ಬೆಳೆಗೆ ನೀವು ಎಷ್ಟು ಇನ್ಕಮ್ ತೆಗಿತೀರಾ?
ಒಂದು ಬೆಳೆಗೆ ಅದು 100 ಮೊಟ್ಟೆ ತಂದರೆ ಒಂದು 80ರಿಂದ 1 ಕ್ವಿಂಟಲ್ ಬೆಳಿತೀವಿ.
ಹಾಂ
100 kg ಬೆಳಿತೀವಿ. 100 ಮೊಟ್ಟೆ ತಂದರೆ 90-100 kg ಬೆಳಿತೀವಿ.
ಓಕೆ ಹಾಂ
ಇಲ್ಲಿಂದ ಗೂಡು ಬೆಳೆಸ್ಕೊಂಡು ರಾಮನಗರ ತಗೊಂಡು ಹೋಗ್ತೀವಿ ಗೂಡ.
ಓಕೆ ಹಾಂ
ಅದು ಸರ್ಕಾರದ ಮಾರ್ಕೆಟು. ಅಲ್ಲಿ ಹರಾಜು ಏನಿರುತ್ತೆ 700, 800, 600 ಆ ರೀತಿ ಕೊಟ್ಟು ಬರ್ತೀವಿ.
ಹಾಂ ಹಾಂ ಓಕೆ ಹಾಂ
100 ಮೊಟ್ಟೆಗೆ 70-80 ಸಾವಿರ ರೂಪಾಯಿ ಸಿಗುತ್ತೆ.
ಹಾಂ ಓಕೆ. ಒಂದು ಈಗ ತಿಂಗಳಾಗೆ 2 ಸಲ ಮಾಡ್ಬೋದಾ ಈ ಬೆಳೆನಾ?
ತಿಂಗಳು ಮಾಡ್ಬೋದು, 3 ತಿಂಗಳಿಗೆ 2 ಬೆಳೆ ಮಾಡ್ಬೋದು.
ಓಕೆ, 3 ತಿಂಗಳಿಗೆ 2 ಬೆಳೆ ಮಾಡ್ಬೋದು. ಒಂದು ಬೆಳೆಯಲ್ಲಿ ನೀವು ಎಷ್ಟು ಇನ್ಕಮ್ ತೆಗಿತೀರಾ?
ಮಾಡ್ಬೋದು. ಇನ್ಕಮ್ಮು 1 ಲಕ್ಷ ಒಂದು ಬೆಳೆಗೆ, 1 ಲಕ್ಷ
ಒಂದು ಬೆಳೆಗೆ 1 ಲಕ್ಷ. ಅಲ್ಲಿಗೆ ಒಂದು ವರ್ಷಕ್ಕೆ ಎಷ್ಟು ಬೆಳೆ ಬೆಳಿತೀರಾ ಅಂದ್ರೆ 3 ಬೆಳೆ ಬೆಳಿತೀರಾ ನೀವು.
ವರ್ಷಕ್ಕೆ. 4 ಬೆಳೆ
4 ಬೆಳೆ ಬೆಳಿತೀರಿ ಅಂತ ಅಂದ್ರೆ ಒಂದು ವರ್ಷಕ್ಕೆ ನೀವು ಎಷ್ಟು ಟೋಟಲ್ ಇನ್ಕಮ್ ತೆಗಿತೀರಾ?
ಟೋಟಲ್ಲು 4 ಲಕ್ಷ.
4 ಲಕ್ಷ. ಈ ಮ್ಯಾಕ್ಸ್ ಟು ಮ್ಯಾಕ್ಸ್ 4 ಲಕ್ಷ ತೆಗಿತೀರಾ?
4 ಲಕ್ಷ. ನಾವು ಮೊಟ್ಟೆ 100 ಮೊಟ್ಟೆ ತಂದರೆ 4 ಲಕ್ಷ ಆಗುತ್ತೆ. 100 ಮೊಟ್ಟೆ 4 ಲಕ್ಷ ಆಗುತ್ತೆ.
ಓಕೆ
200 ಮೊಟ್ಟೆ ತಂದರೆ 8 ಲಕ್ಷ ಆಗುತ್ತೆ.
ಓಕೆ ಹಾಂ ಹಾಂ
ಹಿಂಗೆ ನಾವು ಹೆಂಗೆ ಕೆಪಾಸಿಟಿ, ನಾವು ಭೂಮಿಗೆ ಎಷ್ಟು ಕಡ್ಡಿ ಹಾಕಿರ್ತೀವಿ ಹೊಲಕ್ಕೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಓಕೆ, ಆ ಥರನಾ?
ಆ ಥರ.
ಓಕೆ ಸರ್, ಇದು ಹುಳದ ಬಗ್ಗೆ ನಮ್ಗೊಂದು ಸ್ವಲ್ಪ ಹೇಳ್ತೀರಾ, ಯಾವ ಥರ ಇದು ಹುಳ ಅಂತ ಹೇಳಿ.
ಇದು CSR2 ಅಂತ, ಇದು ಹೈಬ್ರಿಡ್ ಇದು.
ಓಕೆ ಓಕೆ
ಇದು ನೂಲಿಗೆ ಹೋಗುತ್ತೆ ಇದು.
ಹಾಂ.
ನೂಲಿಗೆ ನಾವು ಇದು ಸಣ್ಣದಾಗಿ ಎರಡನೇ ಜ್ವರ ಪಾಸ್ ಮಾಡಿ ನಮಗೆ ತಂದು ಕೊಡ್ತಾರೆ ಚಾಕಿ ಸೆಂಟ್ರ್ ಅವರು.
ಹಾಂ. ಓಕೆ.
ಹುಳನ
ಹಾಂ.
ಸಣ್ಣ ಇರ್ತವೆ ಅಂತ ಹೇಳ್ತಾರೆ.
ಈ ಹುಳ ಸಣ್ಣ ಹುಳ.
ಓಕೆ.
ಇದರಿಂದ 3 ದಿವಸ ಆದ್ಮೇಲೆ 3 ದಿವಸ ಮೇಯುತ್ತೆ.
ಹಾಂ. ಹ್ಞೂ.
3 ದಿವಸ ದಿನ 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 ಡೆವಲಪ್ ಆಗ್ತಾ ಹೋಗ್ತಾ ಇರುತ್ತೆ ಹುಳ.
ಹಾಂ.
ಒಂದು ಸ್ವಲ್ಪಿಂದ ಇನ್ನೊಂದು ಸ್ವಲ್ಪ ಆಗ್ತಾ ಹೋಗ್ತೀವಿ ಡೈಲಿ ಹುಳನ.
ಹಾಂ ಹಾಂ.
ಮೂರನೇ ಜ್ವರ ಹಾಕುತ್ತಂಕ ನಾಲ್ಕನೇ ಜ್ವರ ಪಾಸ್ ಹಾಕುತ್ತಂಕ ಅತ್ಲಾಗ ಒಂದು 7 ದಿವಸ ಮೇಯುತ್ತೆ.
ಹಾಂ.
ದಿನ ದಿನ ಮೇದು ಮೇದು ಡೆವಲಪ್ ಆಗಿ ದಪ್ಪ ಆಗ್ತಾ ಬರುತ್ತೆ. ಸಣ್ಣದ್ರಿಂದ ಸಣ್ಣದು ಈ ಎರೆಹುಳ ಟೈಪ್ ಇರೋ ಸಣ್ಣಗೆ ಗೊದ್ದ ಗೊದ್ದ ಇರುತ್ತಲ್ಲ, ಅಷ್ಟು ದಪ್ಪ ಇರುತ್ತೆ ಹುಳ.
ಹಾಂ. ಓಕೆ. ಹಾಂ.
ಅಲ್ಲಿಂದ ಹಿಡಿದು ಕೊನೆ ಎಂಡ್ ಹೊತ್ತಿಗೆ ಇಷ್ಟು ದಪ್ಪ ಆಗುತ್ತೆ ಹುಳ.
ಎಷ್ಟು ತೋರಿಸಿ.
24 ದಿವಸಕ್ಕೆ ಇಷ್ಟು ದಿವಸ ಇಷ್ಟು ದಪ್ಪ ಆಗುತ್ತೆ ಹುಳ.
ಹ್ಞೂ.
ಇಲ್ಲಿ ನಾಲ್ಕನೇ ಜ್ವರ ಪಾಸ್ ಆದಮೇಲೆ 6 ದಿವಸ ಮೇಯುತ್ತೆ.
ಹಾಂ ಹಾಂ ಹಾಂ. ಹಾಂ. ಓಕೆ.
6 ದಿವಸ ಮೇದಾದ್ಮೇಲೆ 7ನೇ ದಿವಸಕ್ಕೆ ಚಂದ್ರಿಕೆ ಅಂತ ಬರುತ್ತೆ, ಪ್ಲಾಸ್ಟಿಕ್ಕಿಂದು ಚಂದ್ರಿಕೆ ಅಂತ.
ಹ್ಞೂ. ಹಾಂ, ಅಂದರೆ ಇದು? ಹಾಂ.
ಇದು ಬೆಡ್ ಮೇಲೆ ಇಡ್ತೀವಿ ಹುಳ. ಲಾಸ್ಟ್ ಒಂದಾದ ಮೇಲೆ ಗೂಡು ಕಟ್ಟಕ್ಕೆ ಇದ್ರ ಮೇಲೆ ಹತ್ತಿ ಗೂಡು ಕಟ್ಟುತ್ತದು.
ಹ್ಞೂ. ಹಾಂ.
ಇದು ಈ ಥರ ಇಡ್ತೀವಿ.
ಹಾಂ.
ಈ ಥರ ಇಟ್ಟಾದ್ಮೇಲೆ ಹಣ್ಣಾಗೋದು ಹುಳ ಎಲ್ಲ ಬಂದು ಇದ್ರೊಳಗೆ ಸೇರ್ಕೊಂಡೆಲ್ಲ ನೂಲನ್ನು ನೇಯುತ್ತೆ, ಗೂಡು ಮಾಡ್ಕೊಳುತ್ತೆ.
ಹ್ಞೂ. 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 ಹಾಂ. ಓಕೆ. ಅದನ್ನ ಮಾಡಿ ಇದನ್ನೇ ಡೈರೆಕ್ಟ್ ಚಂದ್ರಿಕೆನೇ ನೀವು ಲೋಡ್ ಮಾಡ್ಕೊಂಡು ತಗೊಂಡೋಗೋದು, ಇಲ್ಲ ಇದ್ರಲ್ಲಿ ಬಿಡಿಸ್ತೀರಾ?
ಇಲ್ಲ, ಇದರಲ್ಲಿ ಗೂಡೆಲ್ಲ ಆದಮೇಲೆ ನಾವು ಮನೆಯವರು ಲೇಬರ್ ಎಲ್ಲ ಕರ್ಕೊಂಡು ಇಟ್ಕೊಂಡು ಒಂದು ದಿವಸ ಎಲ್ಲ ಬಿಡಿಸ್ತೀವಿ.
ಹಾಂ. ಹ್ಞೂ. ಹಾಂ.
ಬಿಡಿಸ್ಕೊಂಡು ತಗೊಂಡು ಹೋಗ್ತೀವಿ.
ಹ್ಞೂ. ಹಂಗೆ ನೂಲು ನೂಲು ಥರ ಉಂಡೆ ಉಂಡೆ ಥರ ಇರುತ್ತೆ.
ಉಂಡೆ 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 ಒಳಗೆಲ್ಲ ಫುಲ್ಲು ಎಲ್ಲ ನೂಲು ಎಣೆದು ಒಳಗೆ ಹುಳಾಗಿರುತ್ತೆ, ಗಟ್ಟಿಗಾಗಿರುತ್ತೆ,
ಅವನ್ನೆಲ್ಲ ಒಂದು ಚೀಲಕ್ಕೆ ತುಂಬಿಕೊಂಡು. ಹಾಂ. ಹಾಂ. ಹ್ಞೂ.
ಕೋಳಿ ಮೊಟ್ಟೆ ಆದಂಗೆ ಇರುತ್ತೆ.
ಕೋಳಿ ಮೊಟ್ಟೆ.
ಕೋಳಿ ಮೊಟ್ಟೆ ಹಂಗೆ.
ಓಕೆ.
ಅದು ಚಿಟ್ಟಾಗಿ ಆರೋಗುತ್ತೆ. ಇನ್ನೂ ಸ್ವಲ್ಪ ಒಂದು 2 ದಿವಸ, ಒಂದು 3 ದಿವಸ 4 ದಿವಸಕ್ಕೆ ಹೋಗುತ್ತೆ ಅಂತ ಅದೆಲ್ಲ ಗೊತ್ತಿಲ್ಲ ಇನ್ನೂ.
ಹ್ಞೂ.
ಒಟ್ಟಾರೆ ಗೂಡು ಕಟ್ಟುತ್ತೆ.
ಹ್ಞೂ.
24 ದಿವಸಕ್ಕೆ ಬೆಳೆ ಮುಗಿಯುತ್ತೆ.
ಹ್ಞೂ.
ನಮ್ಗೆ ಇದರಲ್ಲೇ ಜಾಸ್ತಿ ಕೆಲಸ ಅಂದರೆ ನಾಲ್ಕನೇ ಜ್ವರ ಎದ್ದು 6 ದಿವಸ ಮಾತ್ರ ಕೆಲಸ ಇದ್ರಾಗೆ ಜಾಸ್ತಿ ಕೆಲಸ ಅಂದರೆ.
ಹ್ಞೂ. ಓಕೆ.
ಇನ್ನು ಅತ್ಲಾಗೆ ಮುಂಚೆ ಸ್ಟಾರ್ಟಿಂಗಿಂದ ತಂದಿರ್ತೀವಲ್ಲ ಮರಿನ, ಅವಾಗೇನು ಕೆಲಸ ಇರಲ್ಲ.
ಹ್ಞೂ. ಹ್ಞೂ.
ಇದೊಂದೇ ಸ್ವಲ್ಪ ಇದೆ ಹುಳು ಇರ್ತವೆ, ಅಷ್ಟೊಂದು ವರ್ಕ್ ಇರಲ್ಲ.
ಹ್ಞೂ. ಓಕೆ.
ಅರ್ಧ ಗಂಟೆ ಕೆಲಸ.
ಹ್ಞೂ. ಅರ್ಧ ಗಂಟೆ.
ಕೆಲಸ
ಒಂದು ದಿನಕ್ಕೆ ಎಷ್ಟು ಅವರ್ ಇದಕ್ಕೆ ಡೆಡಿಕೇಟ್ ಮಾಡಿಡ್ತೀರಾ ನೀವು?
ಈಗ ಬೆಳಗ್ಗೆ ಒಂದು 2 ಗಂಟೆ, ಸಾಯಂಕಾಲ 2 ಗಂಟೆ.
2 ಗಂಟೆ. ಹಾಂ. ಹಾಂ, ಅಷ್ಟು ಮಾಡಿದ್ರೆ ಸಾಕು ಇದಕ್ಕೆ ದಿನಕ್ಕೆ.
ಸಾಕು. ಇವಾಗೆಲ್ಲ ಆರಾಮಿಲ್ಲ, 4-5 ಗಂಟೆ ತನಕ ಆರಾಮು.
ಹಾಂ.
11 ಗಂಟೆಯಿಂದ ಹಿಡಿದು ಸಾಯಂಕಾಲ 4 ಗಂಟೆ ತನಕ ಆರಾಮು.
ಹಾಂ. ಓಕೆ.
ಬೇರೆ ಕೆಲಸ ಏನು ಬೇಕಾದ್ರೂ ಮಾಡ್ಕೋಬೋದು.
ಏನು ಬೇಕಾದ್ರೂ ಮಾಡ್ಬೋದು. ಈಗ ಇಲ್ಲಿ ಕಾಣಿಸ್ತಿದೆಯಲ್ಲ ಸೊಪ್ಪು, ಇದೆಲ್ಲ ತಿಂದಾಕ್ಬಿಡ್ತಾವೆ ಇವತ್ತೇನೆ?
ಎಲ್ಲ ತಿಂದಾಕತ್ತೆ. ಸಾಯಂಕಾಲ 4 ಗಂಟೆ ಹೊತ್ತಿಗೆ ಇದು ಏನು ಊರಲ್ಲಿ ನೋಡಿ, ಇಷ್ಟೆಲ್ಲ ತಿಂದಾಕಿತ್ತು ನೋಡ್ರಿ.
ಹಾಂ.
ಇದೆಲ್ಲ 3 ಅವರ್ ಬೇಕೆಲ್ಲ ಮೇದ್ ಬಿಡುತ್ತೆ 3 ಅವರಲ್ಲಿ.
ಹಾಂ ಹಾಂ ಹಾಂ. ಓಕೆ. ಹಾಂ, ಆ ಥರ ಇದು. ಇದು ಈಗ ಒಂದು ನೀವು ಹುಳ ತಂದರೆ ಎಷ್ಟು ದಿನ ಬೇಕು ಅದು ಮತ್ತೆ ಇದು ರೇಷ್ಮೆ ಇದು?
ಮತ್ತೆ
ಹಾಂ, ಅಲ್ಲ, ಇದು ಮತ್ತೆ ಕಂಪ್ಲೀಟ್ ಅದು ಆಗಕ್ಕೆ.
ಆಗಕ್ಕ ಇದು ಈ ಬೆಳೆ ಮುಗಿದ ಮೇಲೆ ನಮ್ಮದು ಹೊಲ ಕಡ್ಡಿ ಪ್ಲಾಟ್ ಇರುತ್ತಲ್ಲ, ಆ ಪ್ಲಾಟೆಲ್ಲ ಕಡ್ಡಿನೆಲ್ಲ ಕಟ್ ಮಾಡಿ ಅದಕ್ಕೆಲ್ಲ ಗೇರು ಗೊಬ್ಬರ ಹಾಕಿ ಹಾಕಿ 1.5 ತಿಂಗಳು 2 ತಿಂಗಳಿಗೆ ಸೊಪ್ಪು ಬರುತ್ತೆ.
ಹ್ಞೂ. ಹಾಂ. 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 ಓಕೆ.
2 ತಿಂಗಳಿಗೆ ಕರೆಕ್ಟಾಗಿ ಸೊಪ್ಪು ಬರುತ್ತೆ.
ಹ್ಞೂ.
2 ತಿಂಗಳಿಗೆ ಉಳ್ಕೆ ಹೇಳ್ತೀವಿ.
ಹ್ಞೂ.
2 ತಿಂಗಳು ಮತ್ತೆ ಅದೇ ತಿಂಗಳಿಗೆ 3 ತಿಂಗಳು ಕರೆಕ್ಟಾಗಿ ಬೆಳೆ ಮುಗಿಯುತ್ತೆ.
ಹ್ಞೂ.
ಮತ್ತೆ ಮರಿ ತಂದು ಮತ್ತೆ ಮೇಯಿಸಿ ಕರೆಕ್ಟಾಗಿ 3 ತಿಂಗಳು ಮುಗಿಯುತ್ತೆ.
ಹ್ಞೂ. 3 ತಿಂಗಳು. ಸೀಸನ್ ಪ್ರಕಾರ ವ್ಯಾಲ್ಯೂ ಇರುತ್ತಾ ಇದಕ್ಕೆ? ಅಂದರೆ ರೇಟ್ ಇರುತ್ತಾ ಇಲ್ಲ ಪ್ರತಿ ಎವೆರಿ ಒನ್ ಇಯರನ್ನು ಅದೇ ರೇಟ್ ಇರುತ್ತಾ ಇದಕ್ಕೆ?
ಇದು
ಇಲ್ಲ?
ಒಂದು ಇಯರ್ ಅವತ್ತು ಹರಾಜು ಮಾರ್ಕೆಟ್ ಅವತ್ತೇನು ಹರಾಜು ಇರುತ್ತೆ ಆ ರೇಟು.
ಹಾಂ ಹಾಂ. ಓಕೆ, ಸೀಸನ್ ಮೇಲೆ ಇದು ಡಿಪೆಂಡ್ ಆಗುತ್ತೆ.
ಸೀಸನ್ ಏನಂತ ಇಲ್ಲ, ಹರಾಜು ಅವತ್ತು ಹರಾಜು 500 ಇರ್ಬೋದು, ಇಲ್ಲ ನಾಳೆಗೆ 600 ಆಗ್ಬೋದು.
ಹಾಂ. ಓಕೆ. ಹಾಂ.
ಇವಾಗ 900, 950, 800, 850 ಹಿಂಗೆ ಆಗ್ತೈತೆ ರೇಟ್.
ಹ್ಞೂ.
ಇವಾಗ ಒಂದು ಸ್ವಲ್ಪ ಜಾಸ್ತಿ ಐತಿ ಇವಾಗ.
ಓಕೆ. ಹಂಗಾಗಿ ಇದು ಹುಳದ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ, ಯಾವ ಥರ ಸೆನ್ಸಿಟಿವ್ ಇದು? ಯಾಕೆ ಅಂತ ಅಂದರೆ ಭಾಳ ಜನ ಹೇಳ್ತಾರೆ ಇದು ರೇಷ್ಮೆ ಹುಳು ಸೆನ್ಸಿಟಿವ್ ಅಂತ. ಒಂದು ಸ್ವಲ್ಪ ಹೇಳ್ತೀರಾ ಯಾವ ಥರ ಇದನ್ನ ಸೆನ್ಸಿಟಿವ್ ಇಂದ, ಲೈಕ್ ಈಗ ಆಚೆಗಡೆ ಕ್ರಿಮಿಕೀಟಗಳು ಬರ್ತವೆ, ಅದು ಯಾವ ಥರ ನೀವು ಸಂರಕ್ಷಣೆ ಮಾಡ್ತೀರಾ ಅವರಿಂದ ಅಂತ?
ಇದು ಮನೆಯಾಗ ಎಲ್ಲ ಔಷಧಿ ಹೊಡ್ಕೊಂತೀವಿ ಕ್ಲೀನಾಗಿ.
ಓಕೆ.
ರೇಷ್ಮೆ ಇಲಾಖೆಯಿಂದ ಕೊಡ್ತಾರೆ ನಮಗೆ ಫ್ರೀಯಾಗಿ ಔಷಧಿಯ ಸರ್ಕಾರದಿಂದ.
ಹಾಂ ಹಾಂ ಹಾಂ.
ಔಷಧಿನೆಲ್ಲ ಶೆಡ್ಗೆಲ್ಲ ಹೊಡ್ಕೊಂಡು ಆಮೇಲೆ ಹುಳ ತಂದು ಇಟ್ಕೊಂಡ ಮೇಲೆ ಯಾವುದೇ ಒಂದು ಕೆಟ್ಟ ಪಾಯ್ಸನ್ನು ಇದಕ್ಕೆ ತಗ್ಲಂಗಿಲ್ಲ ಹುಳಕ್ಕೆ.
ಹಾಂ. ಓಕೆ.
ಭಾಳ ಸೂಕ್ಷ್ಮ ಇದು.
ಹಾಂ ಹಾಂ.
ಸೂಕ್ಷ್ಮ. ಆಮೇಲೆ ನೊಣ ಬರಂಗಿಲ್ಲ ಒಳಕ್ಕೆ.
ಹಾಂ.
ಸೊಳ್ಳೆ ಪೊಳ್ಳೆ ಬಿಟ್ಕೊಂತೀವಿ ಮನೆ ಒಳಕ್ಕೆ.
ಓಕೆ.
ಆಮೇಲೆ ಯಾವುದು ಸೊಪ್ಪಿಗೆ ಯಾವುದು ರೋಗ ಬರ್ದಂಗೆಲ್ಲ ಕ್ಲೀನಾಗಿ ಮೇಂಟೈನ್ ಮಾಡ್ಕೋಬೇಕು. ಅಕ್ಕಪಕ್ಕ ಯಾರು ಔಷಧಿ ಹೊಡಿದಂಗೆ ಅವರೆ ಗಿಡ ತರಕಾರಿ ಯಾರು ಮಾಡಬಾರ್ದು ಪಕ್ಕದಲ್ಲಿ, ಗಿಡದಲ್ಲಿ, ಪ್ಲಾಟ್ ಪಕ್ಕದಲ್ಲಿ.
ಹಾಂ. ಹ್ಞೂ. ಹ್ಞೂ.
ಹಂಗಾಗಿ ಸೊಪ್ಪು ಚೆನ್ನಾಗಿ ಬಂದರೆ ಚೆನ್ನಾಗಿ ಹುಳಕ್ಕೆ ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಞೂ.
100ಕ್ಕೆ 100 ಕೆಜಿನೇ ಬರುತ್ತೆ.
ಓಕೆ. ಆ ಥರ ಒಂದು
ಒಟ್ಟು 22 ದಿವಸ ಬೆಳೆ ಇದು.
ಹಾಂ.
24 ದಿವಸ ಹಿಡಿಯುತ್ತೆ.
ಹಾಂ, ಆ ಥರ ಇದು. ಓಕೆ, ಇದು ಈಗ ಗೌರ್ಮೆಂಟ್ ಕಡೆಯಿಂದ ಏನಾದರೂ ಸಬ್ಸಿಡಿ ಏನಾದರೂ ಕೊಡ್ತಾರಾ?
ಗೌರ್ಮೆಂಟ್ ಕಡೆಯಿಂದ ನಮಗೆ ನರೇಗಾದಲ್ಲಿ ನಮಗೆ ಕಡ್ಡಿ ಹಾಕಿದ್ದಕ್ಕೆ ದುಡ್ಡು ಕೊಡ್ತಾರೆ, ಡ್ರಿಪ್ ಮಾಡಿ ದುಡ್ಡು ಕೊಡ್ತಾರೆ, ಮನೆ ಕಟ್ಟಕ್ಕೆ 3.5 ಲಕ್ಷ ಕೊಡ್ತಾರೆ.
ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ. ಹಾಂ. ಹ್ಞೂ. ಓಕೆ. ಹ್ಞೂ.
ಎಲ್ಲ ಸರ್ಕಾರನೇ ಕೊಡುತ್ತೆ, ನಮ್ದು ಏನು ಖರ್ಚಿರಲ್ಲ.
ಓಕೆ.
ಫಸ್ಟ್ ಎಲ್ಲ ನಾವು ಮಾಡ್ಕೋಬೇಕು, ಆಮೇಲೆ ಸರ್ಕಾರ ಕೊಡುತ್ತೆ.
ಹಾಂ.
ಇದ್ರಲ್ಲಿ ನಾವು ಬಂಡವಾಳ ಹಾಕಂಥದ್ದು ಏನೂ ಇಲ್ಲ, ಎಲ್ಲ ಸರ್ಕಾರ ಕೊಡುತ್ತೆ.
ಏನೂ ಇಲ್ಲ, ಎಲ್ಲ ಸರ್ಕಾರನೇ ಕೊಡುತ್ತಾ? ಓಕೆ. ಹುಳ ಸಮೇತನೂ ಸರ್ಕಾರನೇ ಕೊಡುತ್ತೆ?
ಹುಳದ್ದು ಸಬ್ಸಿಡಿ ಕೊಡ್ತಾರೆ ಇದಕ್ಕೆ.
ಹಾಂ.
ನಾವು ಗೂಡು 50 ರೂಪಾಯಿ ಕೆ ಜಿಗೆ ಅಂತ ಕೊಡುತ್ತೆ ಸರ್ಕಾರ.
ಹಾಂ.
ನಾವು ಎಷ್ಟು ಕೆಜಿ ಬೆಳೆದಿರ್ತೀವಿ ಅಷ್ಟಕ್ಕೆ 100 ಕೆಜಿ ಬೆಳೆದ್ರೆ 100 ಕೆಜಿ 50 ರೂಪಾಯಿನಂತೆ ಕೆ ಜಿಗೆ ಇಷ್ಟು ಅಂತ ಸರ್ಕಾರ ನಮ್ಮ ಅಕೌಂಟಿಗೆ ದುಡ್ಡು ಹಾಕುತ್ತೆ.
ಓಕೆ. ಸರ್, ಈಗ ನಮಗೊಂದು ಡೌಟ್ ಇದೆ. ಈಗ ನೀವು ಒಂದ್ಸಲ ಇನ್ವೆಸ್ಟ್ ಮಾಡಿದ್ರೆ ಇದನ್ನ ಫಾರ್ಮ್ ಸ್ಟಾರ್ಟ್ ಮಾಡೋಕ್ಕೆ ಎಷ್ಟಿಂದ ಇನ್ವೆಸ್ಟ್ ಮಾಡ್ತೀರಾ?
ಇದಕ್ಕೆ 25,000 ರೂಪಾಯಿ ಬಂಡವಾಳ ಹಾಕ್ತೀವಿ ಟೋಟಲ್ ನಾವು ಒಂದು ಬೆಳೆಗೆ.
ಈಗ ಟೋಟಲ್ ಇದು ಈ ಒಳಗೆ ಕಾಣಿಸ್ತಿರೋದೆಲ್ಲ.
ಅಂದ್ರೆ ಇದಕ್ಕೆಲ್ಲ 25,000 ರೂಪಾಯಿ ಬಂಡವಾಳ ಹಾಕಿದೀವಿ ಇದಕ್ಕೆ.
ಹಾಂ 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 ಹಾಂ, ಹುಳಕ್ಕೆ ಮಾತ್ರ.
ಹುಳಕ್ಕೆ ಮಾತ್ರ, ಈ ಶೆಡ್ಗೆಲ್ಲ. ಹುಳಕ್ಕೆ ಮಾತ್ರ. ಶೆಡ್ಡೆಲ್ಲ ಟೋಟಲ್ ಇದು ಒಂದು 3 ಲಕ್ಷ ರೂಪಾಯಿ ಆಗುತ್ತೆ ಇದು.
ಹಾಂ, ಕಂಪ್ಲೀಟು.
ಕಂಪ್ಲೀಟ್ ಇದು ಮನೆ ಕಟ್ಕೊಂಡು ಈ ಥರ ಎಲ್ಲ ಮಾಡ್ಕೊಳ್ಳೋ ಹೊತ್ತಿಗೆ ಒಂದು 3 ಲಕ್ಷ ಆಗುತ್ತೆ.
ಹ್ಞೂ.
ಇದು ಕಡಿಮೆ ಮನೆ ಇದು, ದೊಡ್ಡದಲ್ಲ ಇದು.
ಹಾಂ.
120 ಮೊಟ್ಟೆ 150 ಮೊಟ್ಟೆ ಮೇಯ್ತಿದು ಅಷ್ಟೇ.
ಹಾಂ.
ದೊಡ್ಡದು ದೊಡ್ಡದ ಜಾಸ್ತಿ ಬೇಕಾಗುತ್ತೆ.
ಓಕೆ.
ಇದಕ್ಕೆ ಒಂದು 3 ಲಕ್ಷ ರೂಪಾಯಿ ಐತೆ. ಇದಕ್ಕೆ 3 ಲಕ್ಷ ರೂಪಾಯಿ ಬಂಡವಾಳ ಒಂದು ವರ್ಷದೊಳಗೆ ತಗೋಬೋದು.
ಹಾಂ. ಓಕೆ.
3 ಬೆಳೆಗೆ
ಒಂದು ವರ್ಷದೊಳಗೆ ತೆಗಿಬೋದು. ಎಷ್ಟು ಹಾಕಿ ಎಷ್ಟು ತೆಗಿತೀರಾ ಅಂತಂದ್ರಿ?
ತೆಗಿಬೋದು. ಇದು 150 ಮೊಟ್ಟೆ ಮೇಯ್ಸಿದ್ರೆ 1,20,000 ಹಿಂಗೆಲ್ಲ ಸಿಗುತ್ತೆ ಒಂದು ಬೆಳೆ.
ಹಾಂ. ಹಾಂ. ನೀವು ಹಾಕಿದ್ದು
ಹಾಕಿದ್ದು 25,000 ರೂಪಾಯಿ ಬಂಡವಾಳ ಹಾಕ್ತೀವಿ.
25,000ಕ್ಕೆ ಒಂದು ಬೆಳೆಗೆ ಎಷ್ಟು ತೆಗಿತೀರಿ? 1 ಲಕ್ಷದ ಮೇಲೆ ತೆಗಿತೀರಾ?
ಒಂದು 8,000 ರೂಪಾಯಿ ಉಳುಕ್ ಕೊಡ್ತೀವಿ.
ಹಾಂ.
ಉಳುಕೆ ಚಾಕಿ ಸೆಂಟ್ರಿಂದ ಹುಳ ತಂದು ನಮ್ಮ ಶೆಡ್ಡಿಗೆ ಹಾಕೋಣಕ್ಕೆ 8,000 ರೂಪಾಯಿ ಉಳುಕೆ.
ಸರಿ.
ಒಂದು 5,000 ರೂಪಾಯಿ ಗೊಬ್ಬರ, ಇನ್ನು ಇದ್ರೆ ಒಂದು 5,000 ರೂಪಾಯಿ, ಒಂದು 25,000 ರೂಪಾಯಿ ಖರ್ಚು ಬರುತ್ತೆ ಅದ್ರೊಳಗೆ, 20, 25.
ಹಾಂ. ಓಕೆ. ಓಕೆ.
ಆಮೇಲೆ ಒಂದು 75,000 ರೂಪಾಯಿ ಲಾಭ ಸಿಗುತ್ತೆ.
ಹಾಂ, ಸರಿ ಸರ್, ಆಯಿತು. ಇದು ಈಗ ಲೈಕ್ ಈಗ ಬೆಂಗಳೂರಿಗೆಲ್ಲ ಯುವಕರು ಏನು ಮಾಡ್ತಾರೆ, ಓದ್ಬಿಟ್ಟು ಅಲ್ಲೇ ದುಡ್ಡು ಮಾಡೋಣ ಅಂತ ಹೋಗ್ತಾರೆ. ಅವ್ರಿಗೆಲ್ಲ ಇದು ಸೂಟ್ ಆಗುತ್ತಾ? ಇನ್ ಕೇಸ್ ಇದನ್ನ ಸ್ಟಾರ್ಟ್ ಮಾಡಿದ್ರೆ ಇದು ಒಂದು ಲಾಭದಾಯಕವಾಗಿದೆಯೋ ಇಲ್ವೋ?
ಲಾಭದಾಯಕನೇ ಇದು. ಇದರಿಂದಲೇ ಎಷ್ಟೋ ಜನ ಜೀವನ ಮಾಡ್ತಾ ಇರೋದು.
ಹಾಂ ಹಾಂ.
4 ಎಕರೆ ಸಾಫ್ಟ್ವೇರ್ ಇಂಜಿನಿಯರು ಕೆಲವು ಜನ ಬಿಟ್ಟು ಬಂದು ರೇಷ್ಮೆ ಮಾಡ್ತಾ ಇದ್ದಾರಂತೆ.
ಯಾರು ಸಾಫ್ಟ್ವೇರ್ ಇಂಜಿನಿಯರ್ಸು? ಹಾಂ ಹಾಂ
ಇದರಲ್ಲಿ ಆದಾಯ ಕಂಡ್ಕೊಂಡಿದ್ದಾರೆ ಚೆನ್ನಾಗಿ.
ಓಕೆ. ಹಾಂ ಹಾಂ
ಹಸುಗಳು, ರೇಷ್ಮೆ ಇವೆರಡೇ ಅದು ಜಾಸ್ತಿ ಲಾಭ ಇರೋದು.
ಹ್ಞೂ
ಈಗ ಅಲ್ಲೆಲ್ಲ ಒತ್ತಡ ಕಿರಿಕು, ಕೆಲಸ ಮಾಡೋಕ್ಕಾಗಲ್ಲ 12 ಅವರು.
ಹ್ಞೂ ಹ್ಞೂ
ಇದರಲ್ಲಿ ಜಾಸ್ತಿ ಇದರಲ್ಲ, ನಮ್ಮದು ಸ್ವಂತ ಕೆಲಸ.
ಸ್ವಂತ ಕೆಲಸ, ಹೌದು.
ಯಾರು ಹೇಳೋರಿರಲ್ಲ, ಕೇಳೋರಿರಲ್ಲ.
ಹ್ಞೂ
ನಮಗೆ ಬೇಕಾದ ಟೈಮಿಗೆ ಬರ್ತೀವಿ, ಕ್ಲೀನಾಗಿ ಮೇಂಟೆನೆನ್ಸ್ ಕ್ಲೀನಾಗಿ ಮಾಡ್ಕೊಂತೀವಿ.
ಹ್ಞೂ ಹ್ಞೂ ಹಾಂ ಹೌದು.
ನಮ್ಮದೇ ಆಗಿರುತ್ತಲ್ಲ, ಬೇರೆಯವ್ರ ಹಂಗಲ್ಲಿ ಇರಲ್ಲ ನಾವು.
ಈಗ ಇದಕ್ಕೆಲ್ಲ ಲೇಬರ್ಸು ಎಲ್ಲ ಏನು ಬೇಕಾಗಲ್ವಾ?
ಲೇಬರ್ಸ್ ಇದಕ್ಕೆ ಮನೆಯಲ್ಲಿ ಮನೆ 3 ಜನ ಇದ್ರೆ ಸಾಕು, ಇಬ್ಬರು 3 ಜನ.
ಹಾಂ ಹ್ಞೂ ಹ್ಞೂ
ಜಾಸ್ತಿ ಮೇಯ್ಸಿದ್ರೆ ಒಬ್ರನ್ನ ಕರ್ಕೊಂತೀವಿ.
ಓಕೆ.
400 400 ಹುಳ ಜಾಸ್ತಿ ಆದಾಗ ಕರ್ಕೊಂತೀವಿ ಒಂದು ಲೇಬರ್ ಒಬ್ರನ್ನ.
ಹಾಂ ಹ್ಞೂ
ಅದು ಬಿಟ್ಟರೆ ಜಾಸ್ತಿ ಇದಕ್ಕೆ ಲೇಬರ್ ಏನು ಬೇಕಾಗಲ್ಲ.
ಲೇಬರ್ ಏನು ಬೇಕಾಗಲ್ಲ. ಇದು ಔಷಧಿ ಸಿಂಪಡಣೆ ಅದೆಲ್ಲ ಇದಕ್ಕೆ ಮಾಡಬೇಕಾ ಇಲ್ಲ ಹೇಗೆ?
ಔಷಧಿ ಇಲಾಖೆಯಿಂದ ಕೊಡ್ತಾರೆ ನಮಗೆಲ್ಲ.
ಓಕೆ.
ಇದಕ್ಕೆ ಒಡೆಯಂಥ ವಸ್ತುಗಳನ್ನೇ ಕೊಡ್ತಾರೆ, ಬೇರೆ ಎಲ್ಲ ಕೊಡಲ್ಲ.
ಹಾಂ, ಇದು ಕೃಷಿ ಇಲಾಖೆಗೆ ಕೊಡೋದಾ ಇದೆಲ್ಲ?
ಅವು ಕೃಷಿ ಇಲಾಖೆಗೆಲ್ಲ, ರೇಷ್ಮೆ ಇಲಾಖೆಗೆ, ರೇಷ್ಮೆ ಇಲಾಖೆಯಲ್ಲಿ ಅದರಲ್ಲಿ ಸರ್ಕಾರದಿಂದ ಸುಣ್ಣ, ಔಷಧಿಗಳು ಎಲ್ಲ ಅವರೇ ಫ್ರೀಯಾಗಿ ಕೊಡ್ತಾರೆ ನಮಗೆ, ಫ್ರೀಯಾಗಿ ಕೊಡ್ತಾರೆ.
ಈ ರೇಷ್ಮೆ ಇಲಾಖೆಗೆ ಕೊಡ್ತಾರೆ. ಓಕೆ. ಹ್ಞೂ ಹ್ಞೂ ಫ್ರೀಯಾಗಿ ಕೊಡ್ತಾರಾ ಎಲ್ಲ? ಪ್ರತಿಯೊಂದು ಫ್ರೀಯಾಗಿ ಕೊಡ್ತಾರಾ?
ಪ್ರತಿಯೊಂದು ಬೆಳೆಗೂ ಅವರೇ ಕೊಡ್ತಾರೆ.
ಅವರೇ ಕೊಡ್ತಾರೆ. ಓಕೆ. ನಿಮ್ಮಿಂದ ಏನು ದುಡ್ಡು ಏನು ಇಸ್ಕೊಳಲ್ಲ?
ನಮ್ಮಿಂದ ಏನು ನಾವು ಇವಾಗ ಈಗ ಒಂದು ವರ್ಷದಿಂದ ನಮಗೇನು ಕೊಟ್ಟಿಲ್ಲ, ಬಂದಿಲ್ಲ ಏನುವೆ.
ಹಾಂ ಹಾಂ ಓಕೆ.
ಎಲ್ಲ ದುಡ್ಡು ರಾಮನಗರದಲ್ಲೇ ತಗೊಂಬರ್ತೀವಿ.
ಹಾಂ ಹಾಂ ಹ್ಞೂ ಓಕೆ ಓಕೆ.
ಸುಣ್ಣ, ಔಷಧಿಗಳು ಸೆಡ್ಡಿ ಒಡೆಯಂಥವು. ಚೆನ್ನಾಗಿ ನೋಡ್ಕೋಬೇಕು ಇದನ್ನು, ರೋಗ ಬರ್ದಂಗೆ ಕ್ಲೀನಾಗಿ ಸೊಪ್ಪು ಕೊಟ್ಕೊಂಡು, ಸುಣ್ಣ ಡೈಲಿ ಬೆಳಿಗ್ಗೆ ಸುಣ್ಣ, ಡೈಲಿ ಬೆಳಗ್ಗೆ ಸುಣ್ಣ ಹೊಡಿಬೇಕು ಹುಳಕ್ಕೆ.
ಹಾಂ ಹ್ಞೂ ಹ್ಞೂ
ಸೊಪ್ಪು ಕೊಡೋಕ್ಕಿಂತ ಮುಂಚೆಲಿ ಸುಣ್ಣ ಹೊಡ್ಕೊಂಡು ಪೌಡ್ರುಗಳೆಲ್ಲ ಕೊಟ್ಕೊಂಡು ಮೇಂಟೈನ್ ಮಾಡಬೇಕು.
ಹ್ಞೂ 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 ಹಾಂ ಹಾಂ ಓಕೆ. ನೀವು ಹೆಂಗೆ ಮಾಡ್ತಾಯಿದ್ದೀರಿ? ನಿಮ್ಮ ವೃತ್ತಿ ಜೀವನ ಇದೇನಾ ನಿಮ್ಮದು?
ಇದೇ ವೃತ್ತಿ ಜೀವನ ನಮ್ಮದು.
ಹಾಂ
ನಾವು ತೋಟ, ರಾಗಿ ಇವೆಲ್ಲ ತಲೆ ಕೆಡಿಸ್ಕೊಂಡ್ರೆ ರೇಷ್ಮೆನೇ ಜೀವನ ನಮ್ಮದು.
ಹಾಂ ಓಕೆ. ನೀವು ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೀರಾ?
ನಾವೇ ಒಂದು 8 ವರ್ಷ ಆಯ್ತು ಮಾಡಕ್ಕೆ ನಿಂತು.
8 ವರ್ಷದಿಂದ ಮಾಡ್ತಾ ಇದ್ದೀರಾ. ಓಕೆ. ಇದ್ರ ಜೊತೆಗೆ ನೀವೇನಾದ್ರು ಆಚೆ ಕಡೆ ಏನಾದರೂ ಸೈಡ್ ಬಿಸ್ನೆಸ್ ಮಾಡ್ತಿದ್ದೀರಾ ಇಲ್ಲ ಇದನ್ನೇ ಮಾಡ್ಕೊಂಡಿದ್ದೀರಾ?
ಸೈಡ್ ಬಿಸ್ನೆಸ್ಸು ಇಲ್ಲ, ಇದನ್ನು ಮಾಡ್ತೀವಿ. ಜೊತೆಗೆ ಹಸುಗಳಿದಾವೆ, ಹಾಲು ಹಾಕ್ತೀವಿ ಡೈರಿಗೆ.
ಓಕೆ
ಬೇರೆ ರಾಗಿ, ಜೋಳ ಇವೇನೆಲ್ಲ ಬೆಳಿತೀವಿ, ಉಳ್ಳಿ ಹಾಕ್ಕಂತೀವಿ, ಅದು ಇರುತ್ತೆ ಸೈಡ್ಸ್ಗೆ.
ಓಕೆ. ಅಂದರೆ ಹಾಂ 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 ಹಂಗಾದ್ರೆ ಒಂದು ಓವರಾಲ್ ಒಂದು ವರ್ಷಕ್ಕೆ ನಿಮ್ಮದು ಮನೇದು ಇನ್ಕಮ್ ಇದನ್ನು ಇನ್ಕ್ಲೂಡ್ ಮಾಡ್ಕೊಂಡು ಮನೇದು ಇನ್ಕಮ್ ಹೇಳಿದ್ರೆ ಎಷ್ಟು ಬರ್ಬೋದು?
ಇದ್ರದ್ದು ಇನ್ಕಮ್ಮು ಸರಿಯಾಗಿ ಈಗ ನನ್ನ ಸೆಡ್ಡಲ್ಲಾದರೆ ಒಂದು 10 ಲಕ್ಷ ರೂಪಾಯಿ ಇರುತ್ತೆ ವರ್ಷಕ್ಕೆ.
ಹಾಂ ಓಕೆ. 10 ಲಕ್ಷ ರೂಪಾಯಿ ವರ್ಷಕ್ಕೆ 10 ಲಕ್ಷ ರೂಪಾಯಿ ಇಲ್ಲೇ ತೆಗಿತೀರಾ ನೀವು?
ಹಾಂ 10 ಲಕ್ಷ ರೂಪಾಯಿ. ಇದೇ ಥರ ನಾನು 2 ಬೆಳೆ ಮಾಡ್ತಾ ಇದ್ದೀನಿ ಇವಾಗ. ನಾನು ವರ್ಷಕ್ಕೆ 8 ಬೆಳೆ ಬೆಳಿತೀನಿ.
ಹಾಂ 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 8 ಬೆಳೆ.
8 ಬೆಳೆ ಒಂದು 8 ಲಕ್ಷ ರೂಪಾಯಿ ಆದಾಯ ಐತೆ ನನಗೆ.
ಹಾಂ ವರ್ಷಕ್ಕೆ 8 ಲಕ್ಷ ರೂಪಾಯಿ ತೆಗೆದು ಬಿಡ್ತೀರಾ ನೀವು ಇದರಲ್ಲಿ?
ಹಾಂ, 8 ಲಕ್ಷ ತೆಗಿತೀನಿ.
ಓಕೆ. ರೇಷ್ಮೆ ಬೆಳೆಯಿಂದ. ಹಾಂ ಓಕೆ ಸರ್.
ರೇಷ್ಮೆ ಬೆಳೆಯಿಂದ 2 ಲಕ್ಷ ಖರ್ಚು ಹೋದ್ರು 6 ಲಕ್ಷ ಉಳಿಯುತ್ತೆ ವರ್ಷಕ್ಕೆ.
ಹಾಂ ಓಕೆ. ಎಷ್ಟು ವರ್ಷದಿಂದ ನೀವು ರೇಷ್ಮೆ ಸ್ಟಾರ್ಟ್ ಮಾಡಿರೋದು?
ನಾವಲ್ಲೇ ಒಂದು 10 ವರ್ಷ ಆಯ್ತು.
ಹಾಂ
ಫಸ್ಟು ಬೆಂಗಳೂರಿಗೆ ನನಗೆ
ಹಾಂ ಏನು ಮಾಡ್ತಿದ್ರಿ ಬೆಂಗಳೂರಲ್ಲಿ?
ಬೆಂಗಳೂರಾಗಿ ಒಂದು 3 ಮಂತಲ್ಲಿ ಕೆಲಸ ಹೋಗ್ತಿದ್ದೆ, ಒಂದು ಕಂಪ್ನಿ ಕೆಲಸ ಹೋಗ್ತಿದ್ದೆ.
ಒಂದು ಕಂಪನಿಯಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ರಾ? ಹಾಂ ಓಕೆ.
ಅಲ್ಲೊಂದು 2-8 ಸಾವಿರ ಕೊಡೋರು. ಅದು ಬಿಟ್ಟು ಆಮೇಲೆ ಯಾಕೆ ಸರಿಯಾಗಲ್ಲ ಅಂತ ನಮ್ಮರೆಲ್ಲ ಮಾಡಿದ್ರಲ್ಲ, ಬಂದು ಮಾಡ್ತಾ ಇದ್ದೀನಿ.
ಹಾಂ
ಒಂದು ಬೆಳೆಗೆ ನಾನು ಒಂದು 60-70 ಸಾವಿರ ತಗೊಂತಾ ಇದ್ದೀನಿ ಒಂದು ಬೆಳೆಗೆ.
ಒಂದು ಬೆಳೆಗೆ. ಹಾಂ
ನಮ್ದು ವ್ಯಾಪಾರ ಕಡಿಮೆ, ಕಡಿಮೆ ಒಂದು 30 ಗುಡಿ ಹಾಕಿದ್ದೀನಿ, ಜಾಸ್ತಿ ಹಾಕಿಂದಿಲ್ಲ ಇನ್ನೂ.
ಹ್ಞೂ ಹ್ಞೂ ಅಷ್ಟು ಮಾಡಿದ್ದೀರಾ.
ನಮ್ಮ ಜಮೀನು ಎಷ್ಟಿದೆ ಅಷ್ಟು ಮಾಡಿದೀವಿ, ಕಡಿಮೆ ಮಾಡಿದೀವಿ.
ಓಕೆ.
ನಾನು 4 ಬೆಳೆ 5 ಬೆಳೆ ಬೆಳಿಬೋದು, 4 ಬೆಳೆ ಬೆಳಿಬೋದು.
ಹಾಂ.
4 ಬೆಳೆ ಬೆಳೆದ್ರು 60, 70, 80 ತನಕ ಹೋಯ್ನಿ ಒಂದು ಬೆಳೆಗೆ.
ಒಂದು ಬೆಳೆಗೆ. ಹಾಂ, ಓಕೆ.
ರೇಟ್ ಹೆಂಗೆ ಸಿಕ್ಕುತ್ತೆ ಹಂಗೆ.
ಹಾಗೆ.
ಒಂದ್ಸಲಿ 500 ಸಿಕ್ಕುತ್ತೆ, ಒಂದ್ಸಲಿ 700 ಸಿಕ್ಕುತ್ತೆ, 800 ಸಿಕ್ಕುತ್ತೆ, ಹೇಳಕ್ ಬರಲ್ಲ.
ಹ್ಞೂ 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 ಹಾಂ.
ಈ ಥರ ಹೋಗ್ತೀನಿ, ಪರವಾಗಿಲ್ಲ, ಆದಾಯ ಚೆನ್ನಾಗೈತೆ. ಎರಡು ಹಸುರು ಕಟ್ಕೊಂಡು ಈಗ ರೇಷ್ಮೆ ಮೇಂಟೈನ್ ಮಾಡ್ಕೊಂಡು ಯಾರು ನಾವೇನು ಜಾಸ್ತಿ ಏನು ಕರ್ಕೊಳಲ್ಲ, ಜನ ಯಾರು ಕರ್ಕೊಳಲ್ಲ, ನಾನು ಒಬ್ಬನೇ ಮೇಂಟೈನ್ ಮಾಡ್ತೀನಿ.
ಹ್ಞೂ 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 ಹ್ಞೂ
ನಮ್ಮ ಮನೆಯವ್ರು ಬರ್ತಾರೆ, ನಮ್ಮ ಮನೆ ನಾನು ಇಬ್ಬರೇ ಮೇಂಟೈನ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಅಷ್ಟೇ.
ಹಾಂ,
ಒಂದು ವರ್ಷಕ್ಕೆ ಒಂದು 4 ಲಕ್ಷದಿಂದ 5 ಲಕ್ಷ ತೆಗ್ದೇ ತೆಗಿತೀರಾ ಇದರಲ್ಲಿ?
ಒಂದು 3 ಲಕ್ಷ 4 ಲಕ್ಷ ತೆಗಿಬೋದು,
ತೆಗಿಬೋದು. ಕ್ಲೀನಾಗಿ ಮೇಂಟೈನ್ ಮಾಡೋದು ಒಂದು 5 ಲಕ್ಷ ತೆಗಿಬೋದು ಆರಾಮ್ಸೆ.
ಜಾಸ್ತಿ ತೆಗಿಬೋದು. ಈಗ ಒಂದು ಎಕರೆ 2 ಎಕರೆ ಹಾಕಿ ಅಂದ್ರೆ 10 ಲಕ್ಷ ತೆಗಿಬೋದು, 10 ಲಕ್ಷ ತೆಗಿಬೋದು.
ಜಾಸ್ತಿನೇ ತೆಗಿಬೋದಾ? ಹಾಂ, 10 ಲಕ್ಷ ತೆಗಿಬೋದು ಆರಾಮ್ಸೆ. ಹಾಂ ಹಾಂ.
ಈಗ ಏನಪ್ಪ ನಾನು ಕಡಿಮೆ ಮಾಡೀನಿ, ನನ್ನ ಸೆಡ್ ಹಿಂಗೆ 40 ಅಡಿ ಇದೆ ಅಷ್ಟೇ.
ಓಕೆ. ಹ್ಞೂ
ಈಗ ಇನ್ನು ಬೇರೆ 50 ಅಡಿ 60 ಅಡಿ ಮಾಡಿದ್ರು ಅವರೆಲ್ಲ ಒಂದೊಂದು ಬೆಳಿಗ್ಗೆ 2 ಲಕ್ಷ ತೆಗಿತಾರೆ, 2 ಲಕ್ಷ ತೆಗಿತಾರೆ.
ಹ್ಞೂ 2 ಲಕ್ಷ ತೆಗಿತವ್ರೆ. ಓಕೆ
ನಮ್ದು ಏನಪ್ಪ ಬಜೆಟ್, ನಮ್ದು ಜಮೀನು ಎಷ್ಟೈತೆ ಅಷ್ಟು ನಾವು ಮಾಡ್ತಾ ಇದೀವಿ,
ಓಕೆ. ಒಟ್ಟು ನಿಮ್ಮದು ಇದೇ ವೃತ್ತಿ ಜೀವನ, ನೀವು ಮಾಡಿಕೊಂಡು ಈ ಸೈಡ್ ಬಿಸ್ನೆಸ್ ಆಗಿ ಇದು ಮಾಡ್ತಾ ಇದ್ದೀರಾ.
ಈಗ ಮಾಡ್ತಾ ಇದೀವಿ.
ದಿನಕ್ಕೆ ನೀವು ಅಷ್ಟೇ 2 ಅವರ್ ಟೈಮು ಕೊಟ್ಕೊಂಡು ಅಷ್ಟೇ.
ಟೈಮ್ ಅಷ್ಟೇ. ಏ ಬೆಳಿಗ್ಗೆ ಒಂದು 2 ಅವರು, ಸಾಯಂಕಾಲ ಒಂದು 2 ಅವರು, ಇನ್ನು ಸರಿ ಆರಾಮಾಗಿರ್ಬೋದು ಅದನ್ನ.
ಹಾಂ, ಅಷ್ಟೇ ಆರಾಮಾಗಿ ನೋಡ್ಕೊಂಡಿದ್ದೀರಾ.
ನೋಡ್ಕೊಂಡಿರ್ಬೋದು.
ಹಾಂ, ಸರಿ ಸರ್.
ಅಂತ ಏನು ಹೆವಿ ಕೆಲಸ ಇಲ್ಲ ಇದ್ರಾಗ ಏನೊಟ್ಟಿಗೆ, ಆರಾಮ್ ಮಾಡ್ಕೊಬೋದು.
ಹಾಂ ಹಾಂ, ಆರಾಮಾಗಿ ಮಾಡ್ಬೋದು. ಯಾರು ಬೇಕಾದರೂ ಆರಾಮಾಗಿ ಮಾಡ್ಬೋದು ಹಳ್ಳಿ ಸೈಡು.
ಯಾರು ಬೇಕಾದ್ರೂ ಮಾಡ್ಬೋದು, ಒಬ್ನೇ ಅಂತಲ್ಲ, ಯಾರು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು.
ಹಾಂ, ಓಕೆ. ಇದು ಬರೀ ಈಗ ತೋಟದಲ್ಲಿ ಮಾಡ್ಬೋದಾ, ಇಲ್ಲ ಬೇರೆ ಕಡೆನೂ ಏನಾದರೂ ಮನೆ ಮೇಲೆ ಮಾಡ್ತಾರೆ, ಆ ಥರ ಏನಾದರೂ ಮಾಡ್ಬೋದಾ ಇದು?
ಮಾಡ್ಬೋದು. ಬಿಲ್ಡಿಂಗ್ ಮೇಲೆ ಇರುತ್ತೆ ಜಾಗ ಇದ್ರೆ ಬಿಲ್ಡಿಂಗ್ ಮೇಲೆ ಮಾಡ್ಬೋದು.
ಹಾಂ ಹಾಂ
ಇಲ್ಲ ಅಂದ್ರೆ ಹಿಂಗೆ ಸಪ್ರೇಟ್ ಬೇಡ, ತೋಟದ ಹತ್ರನಾದ್ರೂ ಚಂದ, ಸೊಪ್ಪು ತಂದು ಆಗಲ್ಲ ಮೆಂತಕ್ಕೆ ಏನು ಅಲ್ಲ.
ಹಾಂ. ಓಕೆ ಓಕೆ.
ಇಲ್ಲಿ ಜಮೀನಾಗ ಆದ್ರೆ ಕಟ್ಟಿಗೆ ಆರಾಮ್ ಮಾಡ್ಬೋದು.
ಹಾಂ, ಆರಾಮಾಗಿ ಮಾಡ್ಬೋದು ಹಂಗಾದ್ರೆ.
ತೊಂದರೆ ಇಲ್ಲ, ಏನು ಟೆನ್ಷನ್ ತಗೊಂಗಿಲ್ಲ ಇದ್ರ ಬಗ್ಗೆ.
ಓಕೆ ಅಣ್ಣ, ಆಯಿತು. ಹ್ಞೂ
ಶೆಡ್ಡು ಪ್ಲಾಟ್ ಹತ್ರನೇ ಇರಬೇಕು ಶೆಡ್ಡು.
ಇದಾದ್ರು ನಂಗೆ ತೋಟದ ಹತ್ರ ಇರ್ಬೇಕು.
ಹೇಳ್ರಿ, ಅದು ಹುಳ ಬೇರೆ ಬೇರೆ ಥರ ಬರುತ್ತೆ ಇದರಲ್ಲಿ?
FC1, FC2, ಆಮೇಲೆ ಹೈಬ್ರಿಡ್ಡು CSR2 ಅಂತ, ಇದು CSR2 ಇದು.
ಹಾಂ ಹಾಂ ಹಾಂ
ನಾವು ಬೆಳೆಸೋದು FC1, FC2 ಅಂತ ಬಿತ್ತನೆಗಳು.
ಹಾಂ. ಏನು ಡಿಫ್ರೆನ್ಸು ಈಗ ಒಂದು ಹುಳದಿಂದ ಒಂದು ಹುಳಕ್ಕೆ?
ಒಂದು ಹುಳದಿಂದ ಹುಳಕ್ಕೆಂದ್ರೆ ಇದು ಬೇರೆ ಎದ್ಕೊ ಹೋಗುತ್ತಿದ್ದು, ನೂಲಿಗೆ ಹೋಗುತ್ತಿದ್ದು.
ಹಾಂ, ಓಕೆ.
ನಾವು ಇನ್ನೊಂದು FC1, FC2 ಅನ್ನೋದು ಅದು ಬಿತ್ತನೆಗೂಡಿಗೆ ಹೋಗುತ್ತಂತೆ, ಮತ್ತೆ ಮರಿ ಮಾಡೋಕ್ಕೆ,
ಮತ್ತೆ
ಹಾಂ
ಮರಿ ಮಾಡಿ ಮತ್ತೆ ರೈತರು ಕೊಡೋಕೆ ಅದು.
ಹಾಂ, ಅದು.
ಇದು ನೂಲಿಗೆ ಹೋಗುತ್ತಂತೆ.
ಹ್ಞೂ.
ಇದು ಮೂರು ಥರ ಬರುತ್ತೆ.
ಎಷ್ಟು ಥರ ಬರ್ತವೆ? 3 ಥರ ಬರ್ತಾವೆ ಇದರಲ್ಲಿ.
2 ಆಮೇಲೆ ಹೈಬ್ರಿಡ್ ಎಫ್ ಯಾವುದು CSR2
ಹಾಂ.
ಅದು
ಇದು.
ಹ್ಞೂ ಹ್ಞೂ.
ನಾಮ್ SR FC1, FC2 ಅಂತ ಮೂರು ಥರ ಇದೆ.
ಓಕೆ. ಹ್ಞೂ
ಇದು ಇಲಾಖೆಯಿಂದಲೂ ಕೊಡ್ತಾರೆ ನರ್ಸರಿ ಸಸಿನ,
ಹ್ಞೂ.
ಇಲಾಖೆಯಿಂದಲೂ ಕೊಡ್ತಾರೆ. ನಾವು ಬೀಜ ಎಲ್ಲ ಕಡ್ಡಿ, ಈ ಕಡ್ಡಿ ತಗೊಂಡೋಗಿ ಅಲ್ಲಿ ನೆಟ್ಟರೆ ಒಂದು ತಿಂಗಳಿಗೆ ಚಿಗುರುತ್ತಿದ್ವು.
ಇದು ಏನು ಬೀಜನಾ ಗಿಡನಾ ಕಡ್ಡಿನಾ? ಹಾಂ. ಹ್ಞೂ ಹ್ಞೂ
ಇದು ರೇಷ್ಮೆ ಇಲಾಖೆಯಿಂದಲೂ ಕೊಡ್ತಾರೆ ನಮಗೆ ನರ್ಸರಿ ಅಂತ, NRG ಅಂತ.
ಹ್ಞೂ ಹ್ಞೂ
ಅವರು ಫಾರೆಸ್ಟ್ ಇದರಲ್ಲಿ ಮಾಡಿಸಿ ಅವರೇ ಸಸಿಯ ಫ್ರೀಯಾಗಿ ಕೊಡ್ತಾರೆ.
ಹ್ಞೂ
ದುಡ್ಡು 1 ರೂಪಾಯಿ ಗಿಡಕ್ಕೆ ತಗೊಂಡು ಅದಕ್ಕೂ ಕೊಡ್ತಾರೆ. ಅದನ್ನು ತಗೊಂಬಂದು ನಾವು ಸಾಲಿಗೆ ಗೆರೆ ಹೊಡ್ಕೊಂಡು ಎಲ್ಲ ಉಣ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಸೊಸಿನೂ ಕೊಡ್ತಾರೆ. ಸೊಸಿ ತಂದೆಲ್ಲ ಹಾಕಿದಾಗ ಒಂದು 6 ತಿಂಗಳಿಗೆ ಪ್ಲಾಟೆಲ್ಲ ಎದ್ಬಿಡುತ್ತೆ.
ಹ್ಞೂ ಎದ್ಬಿಡುತ್ತೆ.
ಒಂದು ಸರಿ 2 ಸರಿ ಕಟ್ಟಾಗತಕ್ಕ ಸೊಪ್ಪು ಜಾಸ್ತಿ ಬರೋಲ್ಲ.
ಹ್ಞೂ
2 ಸರಿ ಕಟ್ಟಾದ್ಮೇಲೆ ಸೊಪ್ಪು ಚೆನ್ನಾಗಿ ಬರುತ್ತೆ.
ಹ್ಞೂ
ಒಂದು 50 ಮೊಟ್ಟೆ, 25 ಮೊಟ್ಟೆ, 75 ಮೊಟ್ಟೆ ಹಿಂಗೆ ಹಂತ ಹಂತವಾಗಿ ಸೊಪ್ಪು ಬಂದಂಗೆ ಬಂದಂಗೆ ಹುಳ ತಗೊಂಡು ಮೇಯ್ಸ್ಕೊಂತ ಹೋಗ್ತೀವಿ.
ಹ್ಞೂ
ಇದು ಒಂದು ಸರಿ ಹಾಕಿದರೆ
ಹ್ಞೂ
ಲೈಫೆಲ್ಲ ಬರುತ್ತೆ. ಒಂದು ಹೆಚ್ಚು ಕಮ್ಮಿ ಅಂದ್ರೆ ಇದಕ್ಕೆ ಹೇಳೋಕ್ಕೆ ಆಗಲ್ಲ ಇದನ್ನು.
ಹ್ಞೂ
ಇದಕ್ಕೆ ಆಯಾಸ ಇಲ್ಲ ಇದಕ್ಕೆ ರೇಷ್ಮೆಗೆ.
ಹ್ಞೂ ಹ್ಞೂ
ಇದು ಪ್ರತಿ ದಿನ ವರ್ಷ ಎಲ್ಲ ಮಾಡ್ತಾ ಇರೋದೇ ಇದನ್ನ.
ಹ್ಞೂ ಒಂದ್ಸಲ ಕಡ್ಡಿ ಹಾಕಿದ್ರೆ ಮತ್ತೆ ತೆಗಿಯಲ್ಲ ಇದನ್ನ ನೀವು?
ಇಲ್ಲ, ತೆಗಿಯಲ್ಲ.
ಇದು ಯಾವತ್ತೂ ತೆಗಿಯಲ್ಲ.
ಹ್ಞೂ ಹಂಗೆ ಇರುತ್ತೆ, ಹಿಂಗೆ ಬೆಳೀತಾ ಇರುತ್ತೆ ಇದು.
ನಾವು ಸತ್ತರು ರೇಷ್ಮೆ ಇರುತ್ತೆ, ಹಿಂಗೆ ಇರುತ್ತೆ.
ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೋಗೋದಷ್ಟೇ.
ಇದು ಬಡ್ಡೆ ಜಾಸ್ತಿ ಏನಾರ ಕ್ಲೀನಾಗಿಲ್ಲ ಅಂದರೆ ಇದನ್ನ ನೆಲಕಟ್ಟ ಹೊಡಿತೀವಿ ಬಡ್ಡೆ.
ಹ್ಞೂ ಹ್ಞೂ ಹ್ಞೂ
ಹೊಡೆದಾದ್ಮ್ಯಾಗ ಮತ್ತೆ ಹೊಸ್ದಾಗೆ ಚಿಗುರು ಬರುತ್ತೆ.
ಹ್ಞೂ ಹ್ಞೂ
ಒಂದು 10 ವರ್ಷಕ್ಕೆ 15 ವರ್ಷಕ್ಕೆ ಹಿಂಗೆ ಬಡ್ಡೆ ಹೊಡಿತೀವಿ.
ಈಗ ನಮ್ಮನೆಲ್ಲ 30 ವರ್ಷ ಆಯ್ತು, 30 ವರ್ಷ ಐತೆ ಹಾಕಿ
ಹ್ಞೂ
10ರಿಂದ 15 ವರ್ಷಕ್ಕೆ ಪ್ಲಾಟ್ ಬಡ್ಡೆ ಹೊಡಿತೀವಿ.
ಬೆಳಿತಲೇ ಇದ್ದಾರೆ.
ಹ್ಞೂ
ಕುಡ್ಲಗಾರತು ಅಕಸ್ಮಾತ್ ಮಿಷಿನ್ ಇದಾವೆ, ಮಿಷಿನಾಗೆಲ್ಲ ಬಡ್ಡೆ
ಮಿಷಿನ್ ಮನೆ.
ಹ್ಞೂ
ಇದನ್ನೆಲ್ಲ ಬಡ್ಡೆಗಟ್ಟನ ಹೊಡೆದ್ಬಿಟ್ರೆ ಹೊಸ್ದಾಗಿ ಮತ್ತೆ ಕಣ್ಣಿಕ್ಕಿ ಚಿಗುರು ಬರುತ್ತೆ ಇದು.
ಹ್ಞೂ ಹ್ಞೂ
ಆ ಥರ ಮತ್ತೆ ಸೊಪ್ಪು ಬರುತ್ತೆ.
ಇದು ಸೊಪ್ಪಿಗೆ ಏನಾದರೂ ಹುಳ ಏನಾದ್ರು ಬರೋದು, ಔಷಧಿ ಏನಾದರೂ ಸಿಂಪಡಣೆ ಮಾಡ್ತೀರಾ?
ಸೊಪ್ಪಿಗೆ ಹುಳ ಬೀಳುತ್ತೆ ಈ ಟೈಮಿಗೆ ಸೂಡ್ರಲ್ಲ ಇವಾಗೆಲ್ಲ ಹುಳ ಬೀಳುತ್ತೆ.
ಹಾಂ ಹಾಂ
ಇಲಾಖೆಗೆ ಔಷಧಿಗಳು ಕೇಳ್ತೀವಿ, ಅದು ಇಲಾಖೆಯಲ್ಲಿ ಗೈಡೆನ್ಸ್ ಕೊಡ್ತಾರೆ ನಮಗೆ, ಯಾವ ಔಷಧಿ ಹೊಡಿಬೇಕು ಯಾವ್ದು ಬಿಡಬೇಕು ಅಂತ ಕೇಳ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಅಂಗಡಿಗಳಲ್ಲಿ ಇವು ಗೊಬ್ಬರದ ಅಂಗಡಿಯಲ್ಲೆಲ್ಲ ಸಿಗ್ತವೆ, ತಗೊಂಬಂದು ಹೊಡಿತೀವಿ.
ಹ್ಞೂ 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 ಹ್ಞೂ
ಇಷ್ಟು ದಿವಸ ಅಂತ ಇರುತ್ತೆ, ಅಷ್ಟು ದಿವ್ಸದೊಳಗೆಲ್ಲ ಔಷಧಿಗಳು ಹೊಡ್ಕೊಂತೀವಿ.
ಹ್ಞೂ ಹ್ಞೂ
ಅಷ್ಟು ದಿವ್ಸದೊಳಗೆ ಹೊಡ್ಕೋಬೇಕು. ಇನ್ನು ಹುಳ ಬರೋದು ಇನ್ನು 20 ದಿವಸ ತಿನ್ನುವಾಗ ಹೊಡೆಯಂಗಿಲ್ಲ.
ಹ್ಞೂ ಹ್ಞೂ
ಅಷ್ಟರೊಳಗೆ ಹೊಡ್ಸ್ಕೊಂಡು ಮುಗಿಸ್ಕೊಂತೀವಿ ಔಷಧಿಗಳೆಲ್ಲ.
ಹ್ಞೂ ಓಕೆ.
ಹುಳ ಔಷಧಿ ಹೊಡೆದ್ಮ್ಯಾಗೆಲ್ಲ ಸಾಯ್ತವೆ.
ಹ್ಞೂ
ಗೊಬ್ಬರ ಹಾಕ್ಬೇಕು ಕ್ಲೀನಾಗಿ. ಗೊಬ್ಬರ ಹಾಕಿರೋ ಸೊಪ್ಪು ಚೆನ್ನಾಗಿ ಬರುತ್ತೆ ಗೇಮೆ ಮಾಡಿದರೆ.
ಹ್ಞೂ ಅಷ್ಟಿದೆ.
ದನಿ ಗೊಬ್ಬರ ಹೊಡ್ರೂ ಬರ್ತಾ ಇರುತ್ತೆ.
ಹಾಂ
ದನಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು ಚೆನ್ನಾಗಿ, ಚೆನ್ನಾಗಿ ಇಳುವರಿ ಬರುತ್ತೆ ಸೊಪ್ಪು.
ಹ್ಞೂ ಆ ರೀತಿ.
ನಾವು ಯಾವ ರೀತಿ ಮಾಡ್ತೀವಿ ಆ ರೀತಿ.
ಓಕೆ. ಇವ ಒಂದು ಇಷ್ಟು ಅಂದರೆ ರೇಷ್ಮೆ ಹುಳಕ್ಕೆ ಎಷ್ಟು ಬೇಕೋ ದಿನಕ್ಕೆ ಅಷ್ಟು ಕಟ್ ಮಾಡ್ತೀರಾ ನೀವು?
ಅಷ್ಟು ಕಟ್ ಮಾಡ್ತೀವಿ.
ಓಕೆ.
ಒಂದು 100 ಮೊಟ್ಟೆ ಅಂದರೆ ಇಷ್ಟಿಷ್ಟಂತ KG ಐತೆ.
ಹಾಂ, ಎಷ್ಟು ಬೇಕಾಗುತ್ತೆ? ಹ್ಞೂ ಮಾಡಲ್ಲ.
ನಾವೆಲ್ಲ ಅದನ್ನ ಮಾಡಲ್ಲ, ನಾವೇನು ಸುಮ್ಮನೆ ಒಂದು ಅಂದಾಜು ಒಂದು 2 ಸಾಲ ಕೊಡ್ತೀನಿ ಹಿಂಗೆ.
ಹಾಂ
2 ಸಾಲ ತಗೊಂಡೋಗಿ ಎಷ್ಟು ಆಗುತ್ತೆ ಸ್ವಲ್ಪ ಅಷ್ಟು ಕರೆಕ್ಟಾಗಿ ಮಾಡ್ಕೊಂಡಿರ್ತಾನೆ ಡೈಲಿ.
ಹ್ಞೂ
ಬೆಳಗ್ಗೆ 2 ಸಾಲು, ಸಾಯಂಕಾಲ 2 ಸಾಲು ಹಿಂಗೆ ಕೊಟ್ಕೊಂತ ಹೋಗೋದು.
ಹ್ಞೂ ಹ್ಞೂ ಓಕೆ.
ಇದಕ್ಕೇನು ನಾವು ಲಕ್ಷಗಟ್ಟಲೆ ಬಂಡವಾಳ ಹಾಕೋಂಥದ್ದು ಏನೂ ಇಲ್ಲ. ಎಲ್ಲ ಇಲಾಖೆನೇ ಕೊಡುತ್ತೆ, NREG ಸ್ಕೀಮಾಗಿ ಕೊಡುತ್ತೆ ನಿಮಗೆ, ಎಲ್ಲ ಸರ್ಕಾರನೇ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೇನು ನಾವು ಖರ್ಚು ಹಾಕೋಂಥದ್ದು ಏನೂ ಇಲ್ಲ.
ಹ್ಞೂ
ಉಳ್ಕೊಂದು 5,000 6,000 ರೂಪಾಯಿ ಬಂಡವಾಳ ಹಾಕ್ತೀವಿ ಫಸ್ಟ್ ಅಷ್ಟೇ ಉಳಕ್ಕೆ.
ಹ್ಞೂ ಹ್ಞೂ
ಈಗ ಅದು ದುಡ್ಡು ಅದು ಡಬಲ್ ಕೊಡುತ್ತೆ ನಮಗೆ.
ಹ್ಞೂ
ಅನುಕೂಲಪ್ಪ ಏನೋ ಇದ್ರಾಗೆ ನಮಗೆ.
ಹ್ಞೂ ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಕ್ಲೀನಾಗಿ ಮಾಹಿತಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಎಕ್ಸ್ಪ್ಲೇನ್ ಮಾಡಿಕೊಟ್ರು ಅಂತ ಅನ್ಕೊಂತೀನಿ. ಇನ್ನು ಹೆಚ್ಚಿನ ಮಾಹಿತಿ ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಬೇಕಂತ ಅಂದರೆ ಅವ್ರ ನಂಬರ್ ಕೆಳಗಡೆ ನಾನು ಹಾಕಿರ್ತೀನಿ, ಮತ್ತು ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ನೀವಿನ್ನ ನನ್ನ YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದ್ರ ಮುಖಾಂತರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you.